Welcome back to my YouTube channel family. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಮಂಡ್ಯ ಹುಡುಗಿನ ಬೆಳೆಸಿ. ಇವತ್ತು ನಾನು ತಂದಿರೋ ರೆಸಿಪಿ ಹಾಗಲಕಾಯಿ ಪಲ್ಯ. ಹಾಗಲಕಾಯಿನ ತೊಳೆದು ಸಣ್ಣದಾಗಿ ಹಚ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತೇನೆ. ಈಗ ಪಲ್ಯಕ್ಕೆ ಏನೇನು ಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಬೇಳೆ ಸಾಂಬಾರು ಪುಡಿನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಸಾಸಿವೆ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಆಯಿಲ್ನ ಸೇರಿಸ್ಕೊಳ್ತಿದ್ದೀನಿ. ಆಯಿಲ್ ಹಾಕ್ಕೊಂಡಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ. ಒಂಚೂರು ಅದೆರಡು ಹಸಿ ವಾಸನೆ ಹೋಗಬೇಕು. ಹೋದ್ಮೇಲೆ ಕ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಳ್ತಿದ್ದೀನಿ. ಈರುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಆದಮೇಲೆ ಸಣ್ಣದಾಗಿ ಹಚ್ಕೊಂಡಿಟ್ಕೊಂಡಿರುವಂಥ ಟೊಮೊಟೊನೂ ಕೂಡ ಸೇರಿಸ್ಕೊಳ್ತಿದ್ದೀನಿ. ಟೊಮೊಟೊ ಪೂರ್ತಿ ಸ್ಮ್ಯಾಶ್ ಆಗಬೇಕು, ಚೆನ್ನಾಗಿ ಹುರಿಬೇಕು. ಟೊಮೊಟೊ ಅರ್ಧ ಬೆಂದಿರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ಬೇಯಿಸ್ಕೊಂಡಾದಮೇಲೆ ಹುರಿದಿಟ್ಕೊಂಡಿರೋ ಹಾಗಲಕಾಯಿನೂ ಕೂಡ ನಾನು ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಬೇಳೆ ಸಾಂಬಾರು ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಯಾಕಂದರೆ ಪಲ್ಯ ಉಪ್ಪು ಖಾರ ಎರಡು ಒಂದೇ ಸಮ ಹಿಡಿಬೇಕಲ್ವ. ಸೊ ನೋಡಿ, ನನ್ನ ಮಗ ಅಡುಗೆ ಮನೆಗೆ ಬರಬೇಕು ಅಂತ ಆಟ ಆಡ್ತಿದ್ದಾನೆ. ನಾನು ಅವನಿಗೆ ಮಾವಿನಕಾಯಿ ಕೊಟ್ಟು ಕೂರಿಸಿದ್ದೀನಿ. ನಿಮಗೆ ಗೊತ್ತಿರುತ್ತಲ್ವ ನ್ಯೂ ಬೋರ್ನ್ ಬೇಬಿ ಹೇಗಿರುತ್ತೆ ಅಂತ. ಸೊ ಮಕ್ಕಳ ಜೊತೆ ನಾವು ಮಕ್ಕಳಾಗಬೇಕು, ಅವ್ರ ಜೊತೆ ನಾವು ಆಟ ಆಡಬೇಕು. ಸೊ ನಾವೆಲ್ಲಿ ಅವನು ಎಲ್ಲಿ ಆಟ ಆಡ್ತಾನೆ ಅಲ್ಲಿ ಅವನ ಜೊತೆ ನಾನು ಕೂತ್ಕೊಂಡು ಆಟ ಆಡಬೇಕು, ನನ್ನ ಮಗನ ಜೊತೆ. ನೋಡಿ, ಇವತ್ತು ಏನೋ ಅನ್ಫಾರ್ಚುನೇಟ್ಲಿ ನಾನು ನನ್ನ ಮಗ ಸೇಮ್ ಸೇಮ್ ಹಾಕಿದ್ದೀವಿ. ಅವನ ಡ್ರೆಸ್ ಕಲರು ಕೂಡ ಬ್ಲ್ಯಾಕು, ನಂದು ಬ್ಲ್ಯಾಕು. ಫೈನಲಿ ಹಾಗಲಕಾಯಿ ಪಲ್ಯ ರೆಡಿ. ಆರೋಗ್ಯದ ಗುಟ್ಟು ವಾರಕ್ಕೊಮ್ಮೆ ಹಾಗಲಕಾಯಿ ಪಲ್ಯ. ಫೈನಲಿ ಊಟ ಎಲ್ಲ ಮುಗಿಸಿ ಕಿಚನೆಲ್ಲ ಕ್ಲೀನ್ ಮಾಡು ಆಗಿದೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ನನ್ನ ಮಗನ ಜೊತೆ ಆಟ ಆಡಿ ಅವನಿಗೆ ನಿದ್ದೆ ಬರೋವರೆಗೂ ಅವನ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಅವನ ಜೊತೆ ನಾವು ಮನೇಲಿ ಮಕ್ಕಳು ಆಟ ಆಡೋದಂದ್ರೆ ತುಂಬ ಖುಷಿ. ಮಕ್ಕಳು ಆಟ ಆಡೋದು ಚೆಂದ. ಬಟ್ ನಮ್ಮ ಓಲ್ಡ್ ಮೆಮೊರೀಸ್ ಎಲ್ಲ ಕಮ್ ಬ್ಯಾಕ್ ಆಗುತ್ತೆ. ನಾವು ಮಕ್ಕಳಿದ್ದಾಗ ಹೀಗೆ ಆಡ್ತಿದ್ವಾ ಅಂತ ಕೆಲವೊಂದು ಸತಿ ಕೋಪ ಬರುತ್ತೆ, ಕೆಲವೊಂದು ಸತಿ ಪೇಷನ್ಸ್ನ ರೂಢಿ ಮಾಡ್ಕೊಬೇಕು. ಯಾಕಂದರೆ ಮಗು ಅಲ್ವಾ, ಅದು ಗೊತ್ತಾಗಲ್ಲ. ಸೊ ಅವನ ಜೊತೆ ಆಟ ಎಲ್ಲ ಆಡಿ ಮುಗಿಸಿ ಇನ್ನೇನು ನಿದ್ದೆ ಮಾಡೋ ಟೈಮ್. ಇವತ್ತು ನನ್ನ ದಿನನ ಮುಗಿಸ್ತಿದ್ದೀನಿ. ಬಾಯ್.